Hi friends, welcome back to Yukthigowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಶನಿವಾರ ಶನಿವಾರ ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಶನಿವಾರ ಮಧ್ಯಾಹ್ನ ನಾನು ಬೆಳಗ್ಗೆ ಸ್ವಲ್ಪ ಚಪಾತಿ ಟೊಮೆಟೊ ಗೊಜ್ಜು ಮಾಡಿದ್ದೆ, ಅದಕ್ಕೇ ವೈಟ್ ರೈಸ್ ಮಾಡ್ಕೊಂಡಿದ್ದೆ. ನಾನು ಊರಿಗೆ ಹೋಗ್ತಾಯಿದ್ವಿ ಇವತ್ತು, ಅದಕ್ಕೋಸ್ಕರ ಇನ್ನು ಸಾಂಬಾರೆಲ್ಲ ಮಾಡಿದ್ರೆ ಆಗಲ್ಲ ಅಂದ್ಬಿಟ್ಟು ಬರೀ ಟೊಮೆಟೊ ಗೊಜ್ಜು ಅನ್ನ ತಿನ್ಕೊಂಡ್ವಿ. ಇವಾಗ ಮಕ್ಕಳೆಲ್ಲ ಊರಿಗೆ ಹೋಗ್ತಾಯಿದ್ದೀವಿ ಅಂದರೆ ಕೇಳಬೇಕಾ, ಕಾರಲ್ಲಿ ಏನೇನು ಬೇಕೆಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲೊಂದು ಸಿಟಿ ಪಾರ್ಲರ್ ಇತ್ತು, ಅಲ್ಲಿಗೆ ಹೋಗಿ ಏನೇನು ಬೇಕೆಲ್ಲ ತೊಗೋತಾ ಇದ್ಲು. ಇವಾಗ ನಾವು ಊರಿಗೆ ಯಾಕೆ ಹೋಗ್ತಾಯಿದ್ದೀವಿ ಅಂದರೆ ನಾಳೆ ಪಿತೃಪಕ್ಷ ಪೂಜೆ ಇದೆ ಅಮ್ಮ ಮನೇಲಿ. ನಾವು ಪ್ರತಿ ವರ್ಷ ಹೋಗ್ತಾ ಇರಲಿಲ್ಲ, ಆದರೆ ಈ ವರ್ಷ ಹೋಗ್ತಾ ಇದ್ದೀವಿ. ನೋಡಿ, ಇದೊಂದು ತೊಗೊಂಡಿದ್ಲು ಅವಳು, ಒನ್ ಫಾರ್ಟಿ ರುಪೀಸ್ ಅಂತೆ. ಒಂಚೂರು ಚೆನ್ನಾಗಿರಲಿಲ್ಲ. ಅವಳಿಗೆ ಸ್ಟ್ರಾಬೆರಿ ಫ್ಲೇವರ್ ಏನೂ ಇಷ್ಟ ಆಗಲಿಲ್ವಂತೆ. ಒಂದು ಪೀಸ್ ಬಾಯಿಗೆ ಹಾಕ್ಕೊಂಡ್ಳು, ಆಮೇಲೆ ಬೇಡ ಬೇಡ ಅಂತ ಕೊಟ್ಟಳು. ನನ್ನ ಮಗ ಫಸ್ಟೇ ಹೇಳ್ದ, ಅದು ಚೆನ್ನಾಗಿರಲ್ಲ ಕಣೆ ತೊಗೋಬೇಡ ಅಂತ. ಆದ್ರೂ ಅವಳು ಕೇಳಿಲ್ಲ, ತೊಗೊಂಡಿದ್ಲು. ನಾನು ಹೋಗಿದ್ರೆ ಕೊಡಿಸ್ತಾ ಇರಲಿಲ್ಲ, ಅವ್ರ ಅಪ್ಪ ಹತ್ರ ಅಲ್ವಾ, ತೆಗೆಸ್ಕೊಂಡು ಬಂದುಬಿಟ್ಟಿದ್ಲು. ಇವಾಗ ಟ್ರಾಫಿಕ್ ಫುಲ್ಲು ಜಾಮ್ ಆಗಿತ್ತು ಗುರುಗುಂಟೆ ಪಾಳ್ಯದಲ್ಲಂತೂ. ನಾವು ಟೂ ಓ ಕ್ಲಾಕ್ ಹೆಬ್ಬಾಳ ಬಿಟ್ಟಿದ್ದು. ಈ ಟ್ರಾಫಿಕ್ಕಿಂದ ಬೈಪಾಸ್ ಹೋಗೋ ಅಷ್ಟರಲ್ಲಿ one hour one and half hour ನಾವು ಬರೀ ಇಲ್ಲಿ ಟ್ರಾಫಿಕಲ್ಲೇ ಸಿಗಾಕೊಂಡಿದ್ವಿ. ಬೆಂಗಳೂರು ಬಿಡೋಕ್ಕೆ ಆಗಿರಲಿಲ್ಲ. ಆದ್ರೂ ಗಾಡಿಗಳು ಎಷ್ಟು ಸ್ಲೋ ಆಗಿ ಮೂವ್ ಆಗ್ತಿದ್ವು ಅಂದರೆ ಅಷ್ಟೊಂದು ಸ್ಲೋ ಆಗಿ ಮೂವ್ ಆಗ್ತಿದ್ವು. ಹಾಸನ ಕಡೆಗೆ ತುಂಬ ಕಾರು ಆಟೋಗಳು ತುಂಬ ಹೋಗ್ತಾಯಿದ್ವಿ. ನಾವು ಮಧ್ಯಾಹ್ನ ಅಲ್ವಾ, ಎಲ್ಲ ಆಲ್ಮೋಸ್ಟ್ ಬೆಳಗ್ಗೆನೇ ಹೊರ್ಟೋಗ್ಬಿಟ್ಟಿರ್ತಾರೆ, ರಜಾ ಸಿಕ್ಕಿರುತ್ತಲ್ಲ ಬೆಳಗ್ಗೆನೇ ಹೊರ್ಟೋಗ್ತಾರೆ ಅಂದ್ಕೊಂಡಿದ್ವಿ. ಇಲ್ಲ, ತುಂಬ ಗಾಡಿಗಳು ಹೋಗ್ತಾಯಿದ್ವಿ. ನಾವು ಇವಾಗ ಸಿಕ್ಸ್ ಸಿಕ್ಸ್ ಆಗಿತ್ತು ಬಂದ್ವಿ ಮನೆಗೆ. ಇವಾಗ ಬಂದು ಮನೆಗೆ ಬಂದ್ವಿ. ನಾವು ಪ್ರತಿ ವರ್ಷ ಈ ಹಬ್ಬಕ್ಕೆ ಬರಲ್ಲ, ಇದೇ ಫಸ್ಟ್ ವರ್ಷ ಬಂದಿರೋದು ನನ್ನ ಮಕ್ಕಳು ಹುಟ್ಟಿದ ಮೇಲೆ. ವರ್ಷವೂ ಬರೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿಬಿಟ್ಟಿರೋದು. ಹಿಂದೆ ಮುಂದೆ ಎರಡು ದಿನ ಎಕ್ಸಾಮ್ ಇರೋದು. ಇವಾಗ ಮಂಗಳವಾರ ಹಬ್ಬ ಇದ್ದರೆ ಸೋಮವಾರನೂ ಎಕ್ಸಾಮ್ ಇರೋದು, ಬುಧವಾರನೂ ಎಕ್ಸಾಮ್ ಇರೋದು. ಮಂಗಳವಾರ ಒಂದಿನ ರಜೆ ಕೊಟ್ಟಿರೋರು, ಮತ್ತೆ ಬಂದು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಯಾವ ವರ್ಷವೂ ಬಂದೇ ಇಲ್ಲ, ಇದೇ ಫಸ್ಟ್ ವರ್ಷ. ಯಾಕಂದರೆ ಸ್ಯಾಟರ್ಡೇನೂ ರಜೆ ಇತ್ತು ನನ್ನ ಮಗಳಿಗೆ, ನನ್ನ ಮಗ ಮಾತ್ರ ಸ್ಕೂಲಿಗೆ ಹೋಗಿದ್ದ. ಇನ್ನು ಸಂಡೇ ರಜೆ ಸಿಗುತ್ತಲ್ಲ, ಓದ್ಕೋತಾರೆ ಮಂಡೇಗೆ ಅಂತ ಹೇಳಿಬಿಟ್ಟು ಬಂದ್ವಿ. ಅವ್ರು ಆದ್ರೂ ಬುಕ್ಸ್ ಎಲ್ಲ ತೊಗೊಂಡು ಬಂದು ಇಲ್ಲೇ ಓದ್ಕೊಂಡ್ರು. ನಾವು ಬಂದ್ವಿ ಮನೆಗೆ. ಇನ್ನು ನನ್ನ ಮಗಳು ಈ ಹಟ್ಟಿಯಲ್ಲೇ ಇರ್ತಾಳೆ ಯಾವಾಗ್ಲೂ. ನಮ್ಮಮ್ಮ ಪಾತ್ರೆ ಎಲ್ಲ ತೊಳಿತಾಯಿದ್ರು, ಮನೆಯೆಲ್ಲ ಒರೆಸ್ಬಿಟ್ಟು. ಇವಾಗ ನನಗೆ ಹೇಳಿದ್ರು ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡಿಕೊಟ್ಬಿಡು ಅಂತ.
ಪಾಪ ನಾನು ಅಂದ್ಕೊಂಡೆ, ನಾನಿಲ್ಲ ಅಂದರೆ ಅಮ್ಮ ಒಬ್ಬರೇ ಎಷ್ಟು ಕೆಲಸ ಮಾಡ್ಕೋಬೇಕಿತ್ತಂತ. ನೈಟೇ ಮನೆಯೆಲ್ಲ ಒರೆಸಿದ್ರು. ನಾನು ಬಂದು ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಣ. ನಾನು ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದಿದ್ದೆ. ಸೊ ಹಂಗಾಗಿ ಸ್ನಾನ ಎಲ್ಲ ಆಗಿತ್ತಲ್ಲ ಅಂದ್ಬಿಟ್ಟು ಇವಾಗ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೆ. ಇನ್ನು ಮ ನನ್ನ ಮಗಳು ಬಂದ ತಕ್ಷಣ ಸ್ಟಾರ್ಟ್ ಮಾಡಿದ್ಲು, ತಾತ ಅದು ಜೋಕಾಲಿ ಹಾಕ್ಕೊಡು ಹಾಕ್ಕೊಡು ಅಂತ. ನನ್ನ ಮಗ ಓದ್ಕೋತಾ ಇದ್ದ, ಅವಳು ಓದ್ತಾ ಇದ್ಲು ಸ್ವಲ್ಪ ಹೊತ್ತು. ಇವಾಗ ಜೋ ಸ್ವಿಂಗ ಆಡಬೇಕಂತ ಹೇಳಿಬಿಟ್ಟು ಅದನ್ನು ಹಾಕಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಿದ್ಲು. ಇದು ನಾವು ಬಂದಾಗ ಮಾತ್ರ ಯೂಸ್ ಮಾಡ್ತೀವಿ, ನಾವು ಇಲ್ಲದೆ ಇದ್ದಾಗ ಎತ್ತಿ ಮೇಲೆ ಕಟ್ಬಿಟ್ಟಿರ್ತೀವಿ. ನಾವು ಹೋದಾಗೆಲ್ಲ ಕಟ್ ಹಾಕ್ತಾರೆ. ಇದು ನಾನೇ ತೊಗೊಂಡೋಗಿ ತೊಗೊಂಡಿದ್ದೆ, ಇವಳು ಹೋದಾಗೆಲ್ಲ ಆಟ ಆಡ್ತಾಳೆ ಅಂತ. ಇನ್ನು ಈ ಬೆಂಗಳೂರಲ್ಲೆಲ್ಲ ಹಾಕೋಕ್ಕಾಗಲ್ವಲ್ಲ ಬಾಡಿಗೆ ಮನೆಗಳಲ್ಲೆಲ್ಲ, ಇನ್ನು ಊರಲ್ಲಿ ಇರಲಿ ಅಂದ್ಬಿಟ್ಟು ತೊಗೊಂಡೋಗಿ ನಾನು ಅಲ್ಲೇ ಊರಲ್ಲಿ ಇಟ್ಟಿದ್ದೆ. ಅವಳು ಹೋದಾಗೆಲ್ಲ ಅಷ್ಟೇ, ಹೋಗಿದ ತಕ್ಷಣ ಫಸ್ಟು ಅದನ್ನು ಕಟ್ಟಿಸ್ಕೊಂಡು ಆಟ ಆಡ್ತಾಳೆ. ಇನ್ನು ಅವಳು ಬರೀ ಅವಳ ಕೈಲಿ ಮೊಬೈಲ್ ಇದ್ದರೆ ಬರೀ ಆಡು ಮೇಕೆ ನಾಯಿ ಹತ್ರನೇ ಇರ್ತಾಳೆ ಅವಳು. ಇನ್ನು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಲಗಿಬಿಟ್ಟೆ ಅಷ್ಟೇ, ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಇದು ಭಾನುವಾರ ಬೆಳಗ್ಗೆ ಬೆಳಗ್ಗೆ ನಮ್ಮಪ್ಪ ಅಮ್ಮ ಹಾಲು ಕರೀತಾಯಿದ್ರು. ನಾವು ಐದು ಗಂಟೆಗೆ ಎದ್ದಿದ್ದೆ, ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ನಾನು ಬರೀ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಮನೆ ಸಾ ಪಾ ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ಮಲಗಿಬಿಟ್ಟಿದ್ದೆ. ಇವಾಗ ಬೆಳಗ್ಗೆನೇ ಎದ್ದಿದ್ದೀನಿ. ಬಾಗಿಲುತ್ತೆಲ್ಲ ತೊಳೆದ್ಬಿಟ್ಟು ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಡೋಣ, ಜೋಡಿಸ್ಬಿಟ್ಟು ಪೂಜೆ ಮಾಡಿಬಿಡೋಣ. ಇವಾಗ ಪು ಬೆಳಗ್ಗೆ ಪೂಜೆ ಮಾಡಿಬಿಟ್ರೆ ಮಧ್ಯಾಹ್ನ ಮೇಲೆ ಎಡೆ ಇಡೋಕ್ಕೆ ಸರಿ ಹೋಗುತ್ತೆ ಅಂತ. ಇಲ್ಲಿ ಇಲ್ಲೆಲ್ಲ ಸಂಜೆ ಟೈಮೇ ಎಡೆ ಇಡೋದು, ಆದರೆ ಈ ವರ್ಷದಿಂದ ನಮ್ಮಮ್ಮ ಮಧ್ಯಾಹ್ನನೇ ಇಟ್ಬಿಡ್ತೀನಿ ನಾನು, ನೀವು ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಮಧ್ಯಾಹ್ನನೇ ಇಟ್ಬಿಟ್ವಿ ನಾವು. ಮಧ್ಯಾಹ್ನ ಒಂದು ಒಂದು ಎರಡು ಗಂಟೆ ಹಂಗೆ ಇಟ್ವಿ ಎಡೆನ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಬೇಗನೆ ಎದ್ದಿದ್ವಿ. ಇಲ್ಲಿ ನಮ್ಮಪ್ಪ ಇದೇನೋ ಬೀನ್ಸು ಮತ್ತು ದಾಳಿಂಬೆ ಗಿಡ, ಇದು ದಾಳಿಂಬೆ ಹಣ್ಣು ಗಿಡ ತಾನಾಗಿ ತಾನೇ ಉಟ್ಕೊಂಡಿತ್ತು, ಚೆನ್ನಾಗಿತ್ತು ಇದೊಂದು. ಇವಾಗ ನಾನು ಬಾಗಿಲು ತೊಳೆಯೋಣ ಅಂತ ಹೇಳಿಬಿಟ್ಟು ತೊಳಿತಾ ಇದ್ದೆ. ರಂಗೋಲಿ ಏನೂ ಹಾಕಿಲ್ಲ ನಾನು, ಆದರೆ ನಮ್ಮಮ್ಮ ಆಲ್ರೆಡಿ ಪೇಂಟಲ್ಲಿ ಇಡೀ ಮನೆಗೆಲ್ಲ ರಂಗೋಲಿ ಹಾಕ್ಬಿಟ್ಟಿದ್ದಾರೆ. ಇವತ್ತು ರಂಗೋಲಿ ಎಲ್ಲ ಏನೂ ಹಾಕಬಾರ್ದಲ್ವ, ಅದಕ್ಕೆ ರಂಗೋಲಿ ಏನೂ ಹಾಕಿಲ್ಲ. ಮತ್ತು ರಂಗೋಲಿ ಹಾಕಿದ್ದೀರಾ ಹಬ್ಬದ ದಿನ ಅಂತ ಯಾರೂ ಕೇಳಬೇಡಿ, ಅದು ರಂಗೋಲಿ ಹಾಕಿಲ್ಲ, ಅವ್ರು ಪೇಂಟಲ್ಲಿ ಹಾಕಿರೋ ರಂಗೋಲಿ. ಇವಾಗ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಕಡಲೆಕಾಳು ನೆನೆಸಿಟ್ಟಿದ್ದೆ ಪಲ್ಯ ಮಾಡೋಣ ಅಂತ. ಮನೆ ಕಸ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮನೆ ಕಸ ಗುಡಿಸಿದ್ರೆ ನಮ್ಮಮ್ಮ ಮನೆ ಒರೆಸ್ಕೊಡ್ತಾರೆ. ಮತ್ತು ನಾನು ಸ್ನಾನಕ್ಕೆ ಹೋಗೋಣ, ಹೋದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಸ ಎಲ್ಲ ಗುಡಿಸ್ಬಿಟ್ಟು ಸ್ನಾನ ಮಾಡೋಕ್ಕೆ ಹೋದೆ. ನನ್ನ ಮಗನೂ ಎಬ್ರಿಸಿದ್ದೆ, ಅಷ್ಟು ಬೇಗ ಅವನು ಓದ್ಕೊಳ್ಳತ್ತೀನಿ ಎಬ್ರಿಸು ಅಮ್ಮ ಅಂತ ಹೇಳಿದ್ದ. ಅವನು ಎಬ್ರಿಸಿದ್ದೆ, ಅವನು ಎದ್ದು ಓದೋಕ್ಕೆ ಹೋಗ್ತಾ ಇದ್ದ.
ಇನ್ನು ಅಮ್ಮ ಅಮ್ಮ ಮನೆ ಒರೆಸ್ಕೊಡ್ತೀನಿ, ನೀನು ಹೋಗ್ಬಿಡು ಸ್ನಾನಕ್ಕೆ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ಹಂಡೆ ಒಲೆ ಇದೆ ನೀರು ಕಾಯಿಸೋದು, ಅದರಲ್ಲಿ ಉರಿ ಹಾಕಿದೆ ನಾನು. ನಮ್ಮಪ್ಪ ಕೈಯಲ್ಲಿ ತೆಂಗಿನದು ಸಿಪ್ಪೆ ಎಲ್ಲ ತರಿಸ್ಕೊಂಡು, ಗೀಝರು ಇದೆ, ಆದರೆ ನಾವು ಬೆಂಗಳೂರಲ್ಲಿ ಗೀಝರೆಲ್ಲ ಯೂಸ್ ಮಾಡ್ತೀವಿ. ಇಲ್ಲಿ ಬಂದಾಗ ನಾನು ಕಂಪಲ್ಸರಿ ಹಂಡೆ ಒಲೆ ಸ್ನಾನನೇ ಮಾಡೋದು. ಅದಕ್ಕೋಸ್ಕರ ಹಂಡೆ ಒಲೆನೇ ಉರಿ ಹಾಕಮ್ಮ ಅಂತ ಹೇಳಿದ್ದೆ. ಹಂಡೆ ಒಲೆಗೆ ಉರಿ ಹಾಕಿದ್ರು. ಇವಾಗ ಎಲ್ಲ ನಾನು ಅಮ್ಮ ಮನೆ ಒರೆಸ್ತಾಯಿದ್ರು, ನಾನಿವಾಗ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೋಗಿದೆ. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ರೆಡಿ ಮಾಡಿಬಿಡೋಣ ಅಂತ. ಈಗ ಹೂವು ಅಷ್ಟೇ ನಾನು ಬೆಂಗಳೂರಿಂದನೇ ತಂದಿದ್ದೆ. ಬರ್ತಾ ಬರ್ತಾ ಹೂವು ಹಣ್ಣು ಎಲ್ಲ ತೊಗೊಂಬಂದಿದ್ದೆ. ನೋಡಿ, ದ್ಯಾ ರಾತ್ರಿಯೇ ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಇವಾಗ ಎಲ್ಲ ಜೋಡಿಸ್ಕೊಂಬಿಡೋಣ, ಜೋಡಿಸಿ ಪೂಜೆ ಮಾಡೋಣ ಅಂತ. ಎಂಟೂವರೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ. ಇನ್ನು ಅಡುಗೆ ಮಾಡಬೇಕಲ್ಲ ಅಂತ. ಇಲ್ಲಿ ಹೆಂಗೆ ಅಂದರೆ ಗೌರಿ ಹಬ್ಬದಲ್ಲಿ ಸ್ವಲ್ಪ ಜನ ಮಾಡ್ತಾರೆ, ಮಾಲೆ ಅಮಾವಾಸ್ಯೆ ಸ್ವಲ್ಪ ಜನ ಮಾಡ್ತಾರೆ. ಮಾಲೆ ಅಮಾವಾಸ್ಯೆ ಮಾಡಿರೋರು ಗೌರಿ ಹಬ್ಬದವ್ರನ್ನ ಕರೀತಾರೆ, ಗೌರಿ ಹಬ್ಬ ಮಾಡಿರೋರು ಮಾಲೆ ಅಮಾವಾಸ್ಯೆ ಮಾಡಿರೋರನ್ನ ಕರೆದು ಊಟ ಹಾಕ್ತಾರೆ. ಈ ಥರ ಇಲ್ಲಿ ಇನ್ನು ಸಂಜೆಗೆಲ್ಲ ಊಟಕ್ಕೆ ಬರ್ತಾರೆ ಅಂತ ಹೇಳಿಬಿಟ್ಟು ಅಮ್ಮ ನಾನು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಇಟ್ಕೊಂಡು ಪೂಜೆ ಮುಗಿಸ್ಕೊಂಡೆ. ಎಂಟು ಗಂಟೆಗೆಲ್ಲ ಮುಗಿಸ್ಬಿಟ್ಟೆ ಪೂಜೆನ. ನೋಡಿ, ನಾನು ನಮ್ಮಮ್ಮ ಯಾವಾಗ ಹೋಗ್ತೀನಿ ಅಂದ್ರೂ ಅವಾಗ ವೇ ಕಾಯ್ತಾ ಇರ್ತಾರೆ. ನೀನು ಬಂದು ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಟ್ಬಿಡು ಸಾಕು ನನಗೆ, ಇನ್ನೇನು ಬೇಡ ಅಂತಾರೆ. ದೇವ್ರ ಮನೇನ ಯಾವಾಗ ಬಂದರೂ ಅಷ್ಟೇ ದೇವ್ರ ಮನೆ ನಾನೇ ಕ್ಲೀನ್ ಮಾಡೋದು. ಅರ್ಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ ಹೊಸ್ಲಿಗೆಲ್ಲ. ಇದು ನಮ್ಮ ಅಜ್ಜಿ ಫೋಟೋ, ನಮ್ಮ ಈ ಅಜ್ಜಿಗೇ ಎಡೆ ಇಡೋದು. ಇದು ಈ ಅಜ್ಜಿ ಅಂದರೆ ನನಗೆ ತುಂಬ ಇಷ್ಟ. ಆ ಅಜ್ಜಿಗೂ ಅಷ್ಟೇ ನಾನಂದರೆ ತುಂಬ ಇಷ್ಟ. ಅದು ಸಾಯುವಾಗ ನಾನು ಇರಲಿಲ್ಲ, ಬೆಂಗಳೂರಲ್ಲಿದ್ದೆ. ಆದರೂ ನನ್ನ ಹೆಸ್ರು ಹೇಳ್ಕೊಂಡು ಹೇಳ್ಕೊಂಡೆ ಪಾಪ ಸತ್ ಇದಾಯಿತು, ಬೇಜಾರಾಗುತ್ತೆ ಅಜ್ಜಿ ನೆನೆಸ್ಕೊಂಡ್ರೆ. ಇನ್ನು ಹೊಸ್ಲಿಗೆಲ್ಲ ರ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟೆ. ರಂಗೋಲಿ ಹಾಕಿಲ್ಲ ನಾನು. ರಂಗೋಲಿ ನೋಡಿ ನಮ್ಮಮ್ಮ ಎಲ್ಲ ಪೇಂಟಲ್ಲಿ ಹಾಕಿರೋದು, ಪೇಂಟ್ ರಂಗೋಲಿ ಇದು. ರಂಗೋಲಿ ಹಾಕಬಾರ್ದು ಇವತ್ತು ಅಂತ ರಂಗೋಲಿ ಹಾಕಿಲ್ಲ. ಒಂದು ಚಿಕ್ಕ ಜಾಗನೂ ಬಿಟ್ಟಿಲ್ಲ, ಎಲ್ಲ ಕಡೆ ರಂಗೋಲಿ ಹಾಕಿದ್ದಾರೆ. ಆ ಪೇಂಟಲ್ಲಿ ಹಾಕ್ಬಿಟ್ಟಿದ್ದಾರೆ. ಬರೀ ಹೂವು ಅಷ್ಟೇ ಹಾಕಿದ್ದೀನಿ. ಅಮ್ಮನಿಗೆ ತುಂಬ ಇಷ್ಟ ಆಯಿತು ನಾವು ಬಂದಿದ್ದು, ಖುಷಿಯಾಗಿದ್ರು ಅವರು. ಯಾಕಂದರೆ ಯಾವ ವರ್ಷವೂ ಬರಲ್ವಲ್ಲ, ಈ ವರ್ಷ ಬಂದಿದ್ದಾರೆ ಅಂತ. ನಾವು ಅಷ್ಟೇ ಬರಬೇಕು, ಆದರೆ ಟೈಮ್ ಇರಲ್ವಲ್ಲ, ಅದಕ್ಕೋಸ್ಕರ ಬಂದಿಲ್ಲ. ಮಕ್ಕಳು ಚಿಕ್ಕವಾಗಿರೋವಾಗ ಒಂಥರ ಟೆನ್ಷನ್ನು, ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಇನ್ನೊಂಥರ ಟೆನ್ಷನ್ನು. ಈ ವರ್ಷ ಎರಡು ದಿವಸ ರಜಾ ಇದೆಯಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ನಡಿ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಇನ್ನು ಪೂಜೆ ಎಲ್ಲ ಆಯಿತು. ಇನ್ನು ಮದ್ ಮಧ್ಯಾಹ್ನ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಬೇಗ ಪೂಜೆ ಮುಗಿಸಿದ್ವಿ. ಪುಳಿಯೋಗರೆ ಮತ್ತು ನೆಂಚ್ಕೊಳ್ಳೋಕ್ಕೆ ವಡೆ ಮಾಡಿದರು.
ಇವಾಗ ನಾ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮಧ್ಯಾಹ್ನ ಮತ್ತೆ ಅಡುಗೆ ಶುರು ಮಾಡ್ಕೋಬೇಕಲ್ಲ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರದ್ದು ಇನ್ನೊಂದು ಸ್ವಲ್ಪ ವಿಡಿಯೋ ಇದೆ, ಅದನ್ನು ನಾಳೆ ಹಾಕ್ತೀನಿ. Thank you.